ತಾಯಿ ತಂದಿನ ಏನ್ ಮಾಡ್ಬೇಕಾಗ್ಯದ?
ಮನಿ ಹೊರಗೆ ಹಾಕಬೇಕಾಗ್ಯದ್ರಿವ.
ತಾಯಿ ತಂದಿನ ಮನಿ ಹೊರಗ್ ಹಾಕ್ಬೇಕಾಗ್ಯದ.
ಹೌದು.
ನಿನ್ನ ಮಾತಿಗೆ ಮೆಚ್ಚಿನಲ್ಲ ಬಸನ, ನಿನ್ನ ಸತ್ಯವಾದ ಮಾತು ಯಾವಾಗಲೂ ನೀ ಎಂದು ಸುಳ್ಳು ಮಾತಾಡಂಗಿಲ್ಲ.
ಯಾಕ್ರಿವ? ಯಾವಾಗ್ಲೂ ಸುಳ್ಳು ಮಾತಾಡಂಗಿಲ್ರಿ ನಾನು. ಇಲ್ಲಿವ ಇಲ್ಲ.
ತಾಯಿ ತಂದಿನ ಹೊರಗ ಹಾಕಿದ್ರೆ ನಿನಗೇನ ಲಾಭದ?
ಏ ಲಾಭ ರಗಡದವ್ರಿ.
ಏನೇನು
ಗಂಡ್ರು ಹೆಂಡ್ರು ಮಕ್ಳು ಚಂದಂಗಿರ್ಬೋದು. ಈಗ ಒಂದ್ ನಾಲ್ಕು ದಿನ ಬಸ್ ಫ್ರೀ ಅದಾವು, ಹೆಂಡ್ರ ಕರ್ಕೊಂಡು ಟೂರ್ ಹೋಗ್ಬೋದು. ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ಪಾದಯಾತ್ರೆ ಮಾಡ್ಕೊಂಡ್ ಬರ್ಬೋದು ರೀ.
ಅಂದ್ರ ತಾಯಿ ತಂದಿನ ಹೊರಗ ಹಾಕಿ ನೀ ಶ್ರೀಶೈಲ ಕಾಶಿ ಯಾತ್ರ ಮಾಡವ.
ಹೌದ್ರಿಪ್ಪ ಹೌದು.
ತಾಯಿ ತಂದಿನ ಹೊರಗ ಹಾಕಿ ನೀ ಶ್ರೀಶೈಲಕ್ಕೆ ಹೋದಂದ್ರ ಮಲ್ಲ ಎಲ್ಲರೂ ಒಲಿತಾನೆ.
ಏ ಒಲಿವಲ್ಲನ್ರಿ, ಜಾಸ್ತಿ ಒಲಿವಲ್ಲ. ಹೌದ್ ಹೌದು.
ಅಂದ್ರ ನೀವು ಗಂಡ ಹೆಂಡತಿ ಮಜಾ ಮಾಡೋ ಸಲುವಾಗಿ ತಾಯಿ ತಂದಿನ ಹೊರಗ ಹಾಕವ.
ಹಾ ಹೌದು.
ಬಸಣ್ಣ, ನಿಂದು ಮದುವೆ ಆಗಿರ್ಬೇಕಲ್ಲ,
ಏನಿವ ಮದುವೆ ಅಷ್ಟಾಕ ಎರಡು ಮಕ್ಕಳು ಆಗ್ಯಾವ್ರಿ.
ಎರಡು ಹಡಿದೀಯ?
ಹೌದಲ್ರಿಪ್ಪ.
ಏನೇನ್ ಹಡಿದೀವು
ಒಂದ್ ಹೆಣ್ಣು ಹಿಡ್ದೀನಿ, ಒಂದ್ ಗಂಡ ಹಿಡ್ದೀನ್ರಿ.
ಅಂದ್ರ ನಿನಗೂ ಗಂಡ ಹುಟ್ಟ್ಯದ ಅನ್ನಂಗಾಯ್ತು.
ಏ ಹುಟ್ಟ್ಯಾನ್ರಿಪ್ಪ, ಹುಟ್ಟ್ಯಾನು.
ಏನ್ ಹೆಣ್ಣು ಹಡಿದಿಯಲ್ಲ ಬಸಣ್ಣ, ಆ ಹೆಣ್ಣು ಹುಡುಗಿದೇನ ಬಹಳ ಚಿಂತಿಲ್ಲ,
ಹೌದ. ಏನ್ ಚಿಂತಿಲ್ವ, ಮದ್ವಿ ಬೇಕಾದ್ರೆ ಮದ್ವಿ ಮಾಡಿಕೊಟ್ಟು ಬೇಕಾದ್ರೂ ಎರಡ್ ಲಕ್ಷ ರೂಪಾಯಿ ಕೊಟ್ಟು ಹೋಗಂಗ ಅದಾರಿ. ಹ್ಞೂ ಹೌದು.
ಇನ್ನಾವು ನೋಡಿದಂಗ ಕಾಣಂಗಿಲ್ಲ.
ಇವೆಲ್ಲಿ ನೋಡ್ಯಾನ್ರಿ?
ಅಂದ್ರ ಹೆಣ್ಣು ಹುಡುಗಿದೇನು ಬಹಳ ಚಿಂತಿಲ್ಲ.
ಇಲ್ವ ಇಲ್ಲ.
ಆದ್ರ ನಿನಗ ಏನ ಗಂಡ ಮಗ ಅದಾನಲ್ಲ ಬಸಣ್ಣ, ಅವನು ನಾಳೆ ದೊಡ್ಡವಾಗವ, ಅವಂಗೂ ಒಬ್ಬಕ್ಕಿ ಹೆಂಡತಿ ಬರಕ್ಕಿ
ಹೌದಲ್ರಿಪ್ಪ. ದೊಡ್ಡವಾಗವ ಏ ಮಾಡುದಲ್ರಿ ಮದ್ವಿ.
ಮಾಡವನೇ, ಅವಂಗೂ ಹೆಂಡತಿ ಬರಕ್ಕಿ ಅವನ ಮನಸ್ಸೊಳಗು ಮಜಾ ಮಾಡ್ಬೇಕನ್ನೋದು ಬರೋದು.
ಹೌದು. ಏ ಬರುದಲ್ರಿಪ್ಪ.
ಅವಾಗ ನಿಮಗ ವಯಸ್ಸಾಗಿರ್ತದ.
ಹೌದಪ್ಪ ಹೌದು.
ಅವಾಗ ತಾವು ಗಂಡ ಹೆಂಡತಿ ಮಜಾದಾಗಿರೋ ಸಲುವಾಗಿ ಬಸಣ್ಣ, ಈಗ ನಿನ್ ಹೆಂಡತಿ ಜೋಡಿ ಟೂರ್ ಮಾಡೋ ಸಲುವಾಗಿ ತಾಯಿ ತಂದೆನ ಬರೇ ಸುದ್ದದಿಂದ ನೀ ಹೊರಗೆ ಹಾಕಿರ್ಬೇಕು ಕರೆ.
ಏನ್ ಮಾಡ್ತಾರಿವ? ಹೌದು. ಹೌದ್ರಿಪ್ಪ ಹೌದು.
ನಾಳೆ ನಿನ್ನ ಮಗ ತನ್ನ ಹೆಂಡತಿ ಜೋಡಿ ಮಜಾ ಮಾಡೋ ಸಲುವಾಗಿ ನಿನ್ನ ದುಬದಾಗ ನಾಲ್ಕು ಒತ್ತು ಹೊರಗಾಕ್ತಾನ.
ಏನ್ ಮಾಡ್ತಾನ್ರಿವ?
ಮೊದಲು ನೀ ಯಾಸರಿಟ್ಟು ಜೀವನ ಮಾಡು.
ಅಕ್ಕವ್ರ, ನನ್ನ ತಾಯಿ ತಂದೆ ನಾ ಹೊರಗೆ ಹಾಕಿಲ್ರಿ.
ಯಾಕ ನೀ ಹಾಕಿಲ್ಲ?
ಮನ್ಯಾಗ ನಾನು ಹ್ಯಾಕ್ ಹಾಕಿಲ್ರಿ ಹೋಮದಿಕ್ಯಾ ಕೇಳ.
ಏ ನೀ ಹಾಕಿಲ್ಲ, ನಿನ್ ಹೆಂಡತಿ ಹೊರಗೆ ಕೇಳ.
ಹೌದು. ಹೌದಲ್ರಿಪ್ಪ.
ನೀ ಎಲ್ಲಿ ಹೋಗಿದ್ಯೋ?
ನಾ ಮದ್ವಿಗೆ ಹೋಗಿನ್ರಿ.
ಹಂಗಿಲ್ಲ.
ಹೌದು.
ಇಲ್ಲಿ ಏನನ್ನ ಅನತಮ್ಮರು ಕೂಡಿರಲ್ಲ, ಎಲ್ಲಾರ್ಗೂ ಕೈ ಮುಗಿದ ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ನೀವು ಸಣ್ಣಾಗಿರ್ತಾಗ ನೀವು ಸಣ್ಣಾಗಿರ್ತಾಗ ತಿಳುವಳಿಕೆ ಇಲ್ಲದಂತ ವಯಸ್ಸೊಳಗ ನಮ್ಮ ಅಪ್ಪ ಬಜಾರ್ಕ್ ಹೊಕ್ಕಿರ್ತಾನ.
ಏನ್ರಿಪ್ಪ ಏನ್ ಹೇಳ್ಬೇಕತ್ತೀರಿವ? ಹೌದು ಹೌದು ಹೌದು. ರಾಯಬಾಗ್ ಬಜಾರ್ಗೆ ಹೋಗ್ತಿರ್ತಾನ.
ರಾಯಬಾಗ ಬಜಾರ್ಕ್ ಹೋಗೋ ಯಾಳೆ ಒಳಗ ತಿಳಿಲಾರಕ್ಕಾಗಿ ನಮ್ಮ ಅಪ್ಪನ ಬೆನ್ನ ಹತ್ತಿ ನೀವು ಹೊಂಟಿರ್ತೀರಿ.
ಹೌದ್ರಿಪ್ಪ ಹೌದು
ಯಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಬೆನ್ನ ಹತ್ತಿ ಹೋಗೋ ಯಾಳೆ ಒಳಗ ನಮ್ಮ ಅಪ್ಪ ಹೊಳಮಡಿ ಬಂದು ನಿಮ್ಮ ಮ್ಯಾಲ ಒಂದಿಟ್ಟು ಸಿಟ್ಟು ಮಾಡ್ಕೊಲಾರ್ದೆ ನಿಮ್ಮ ತಲೆ ಸವರಿ ನಿಮ್ಮನ್ನ ರಂಭಿಸಿ ಒಂದು ಮಾತು ಹೇಳ್ತಾನ.
ಹೌದು. ಹಾ ಹಾ. ಏನ್ ಮಾಡ್ತಾನ್ರಿ ಹೌದಾ? ಏನ್ ಹೇಳ್ತಾನ್ರಿಪ್ಪ ಮಾತಾ?
ಯಪ್ಪಾ ಕಂದ, ನೀ ನನ್ನ ಬೆನ್ನ ಹತ್ತಿ ಹೊರಗ ಬಜಾರ್ ಬರಾಕ್ ಹೋಗಬೇಡ.
ಓ ಹೌದು
ಯಾಕಂದ್ರ ಹೊರಗ ಮಳಿ ಬಾಳದ, ನೆತ್ತಿ ತೊಯ್ತದ, ಕಾಲಿಗೆ ಕೆಸರು ಹತ್ತದ.
ಹೌದು
ನೀ ನನ್ನ ಬೆನ್ನ ಹತ್ತಿ ಬರಾಕ್ ಹೋಗಬೇಡ.
ಹೌದಲ್ರಿಪ್ಪ. ಹೌದು
ನೀ ಕುತ್ತಲ್ಲಿ ಏನ್ ಬೇಡ್ತಿ ಬೇಡು, ಏನ್ ಕೈ ಮಾಡಿ ತೋರಿಸ್ತಿ ತೋರಿಸು, ಅದನ್ನ ತಂದು ನಿನಗ ಕೊಡ್ತೀನಂತೇಳಿ ನಮ್ಮ ಅಪ್ಪ ನಿಮಗ ಹೆಂಗ ಬಾಯಾಗ ತೆಗೆದು ಬಾಯಾಗ ಹಾಕಿ ಬಟ್ಟಿದ್ದನ್ನ ಬೆಟ್ಟದಟ್ಟಿ ಬೆಳೆಸಿ ನಿಮ್ಮನ್ನ ಜ್ವಾಕಿ ಜತನ ಮಾಡ್ಯಾರಲ್ಲ, ಇದೇ ಮಾತು ಇದೇ ಋಣ.
ಬೇಡ. ಹಾ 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 ಹಾಕಿ ಹೌದಲ್ರಿಪ್ಪ. ಹೌದು
ನೀವು ನೀವು ದೊಡ್ಡವರಾದ ಮ್ಯಾಲ ನಿಮಗ ಹೆಂಡ್ರ ಬಂದ ಮ್ಯಾಗ ನಮ್ಮ ತಾಯಿ ತಂದೆಗೆ ವಯಸ್ಸಾದ ಮ್ಯಾಗ ಈ ಮಾತು ಈ ಋಣ ನೀವು ನೆನಪಿಟ್ಕೋಬೇಕಾಗ್ತದ.
ಹೌದಾ? ಹೌದು. ಏನ್ ನೆನಪಿಗೆ ಇಟ್ಕೋಬೇಕ್ರಿವ?
ನಮ್ಮ ತಾಯಿ ತಂದೆಗೆ ವಯಸ್ಸಾದ ಕಾಲಕ್ಕ ಅವ್ರಿಗೂ ತಿರುಗಾಡಕ ಬರಲ್ದಂತ ಪರಿಸ್ಥಿತಿ ಅವ್ರಿಗೆ ಬಂದ ಕಾಲಕ್ಕ ಮನ್ಯಾಗ ಮೂಲ್ಯಾಗ ಕೂತು ಎಲ್ಲೋ ಒಂದು ರೊಟ್ಟಿ ಬೇಡ್ತಿರ್ತಾವ.
ಹೌದು ಹೌದಾ? ಅವ್ರಿಗೆ ತಾಟ ಚರಿಗೆ ಬೇರೆ ಇಡೋದನ್ರಿ?
ತಾಟ ಚರಿಗೆ ಬ್ಯಾರೆ ಇಟ್ರ ಮುಂದೆ ಏನಾಗ್ತದ ಮುಂದೆ ಹೇಳ್ತೀನಿ.
ಹೌದ್ರಿಪ್ಪ. ಹೌದು
ಆ ಮುದುಕ ಮುದುಕಿಗೆ ಮನಸ್ಸು ನೋಸ್ಲಾರ್ದೆ, ಆ ಮುದುಕ ಮುದುಕಿ ಮೇಲೆ ಸಿಟ್ಟು ಮಾಡ್ಕೊಲಾರ್ದೆ, ಆ ಮುದುಕ ಮುದುಕಿಗೆ ಹೊಟ್ಟೆ ತುಂಬಾ ಒಂದಿಟ್ಟ ಅನ್ನ ಹಾಕಿ ನಿಮ್ಮ ತಾಯಿ ತಂದಿನ ಚೆನ್ನಾಗಿ ನೋಡ್ಕೊರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದಾ? ಹಾ ಹಾ ಹಾಕಿ ಹೌದು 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 ಹೌದು.
ಬಸಣ್ಣ, ನಾ ಅಷ್ಟೇ ಅಲ್ಲ, ಅಂತ ಹಿರಿಯರು ಒಂದು ಮಾತು ಹೇಳ್ಯಾರ.
ಏನ್ರಿಪ್ಪ? ಹಾ ಹಾ ಏನ್ ಹೇಳ್ಯಾರಿಪ್ಪ?
ಈ ಕೆಟ್ಟ ಕಲಿಯುಗದೊಳಗ ಯಾರ ತಾಯಿ ತಂದಿನ ಚೆನ್ನಾಗಿ ನೋಡ್ಕೋತಾರಲ್ಲ ಅವನೇ ಕರೆ ಕರೆ ತಾಯಿ ಮಗ, ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತೇಳಿ ಅಂತ ಹಿರಿಯರು ಹೇಳ್ತಾರ.
ಹೌದಾ? ಹಾ ಹಾ ಮುದುಕ್ಯ ತಾಯಿ ತಂದಿನ ನೋಡ್ಕೊಂಡವ್ರು ತಾಯಿ ಮಕ್ಕಳತ್ತ, ಮತ್ ತಾಯಿ ತಂದಿನ ಯಾರು ನೋಡ್ಕೋದಿಲ್ಲೋ ಅವರು ನಾಯಿ ಮಕ್ಕಳತ್ತ.
ಯಾಕೋ? ಹೌದು, ಮತ್ತ ನೀ ಹೊರಗ್ ಹಾಕಿಯಲ್ಲ ನೀನು,
ನಾ ಇಲ್ಲ ತಾಯಿ ಮಗನ ರೀ, ಆದ್ರ ನನ್ನ ಹ್ಯಾಂತಿನ ನಾಯಿ ಮಗಳ ಕಾಣ್ತದ.
ಯಾಕ
ಅದ್ ಮತ್ ತಾಯಿ ತಂದಿನ ಹೊರಗೆ ಹಾಕ್ಯದ್ರಿ.
ಹಂಗಿಲ್ಲ?
ಹೌದಾ?
ದಯವಿಟ್ಟು ತಾಯಿ ತಂದಿನ ಚೆನ್ನಾಗಿ ನೋಡ್ಕೋರೇನಂತ ಮಾತಿಟ್ಟುಕೊಂಡು ಬಸಣ್ಣ, ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ, ಪುಣ್ಯಕ್ಷೇತ್ರ, ದಿವ್ಯ ಕ್ಷೇತ್ರ, ಸುಕ್ಷೇತ್ರ ನಂದಿಕುರಳಿ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ, ದುಷ್ಟರನ್ನ ಸಂಹಾರ ಮಾಡುವ ಸಲುವಾಗಿ, ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ ಈ ತೋಟದ ವಸ್ತಿ ಒಳಗ ಇಂಬುಳ್ಳ ಜಾಗದೊಳಗ ಸಂಪಾಗಿ ನೆಲೆದಿರುವಂತ ನನ್ನಪ್ಪ
ಹೌದಿವಾ? ಏನಿವಾ? ಹೌದು ಹೌದು. ಸಲ್ಲಿಸುತ್ತಾ ಪುಣ್ಯಕ್ಷೇತ್ರ, ದಿವ್ಯ ಕ್ಷೇತ್ರ ಯಾರು ನಡೆದಾರಿವ? ಯಾರು ನಡೆದಾರಿಪ್ಪ? ಹೌದು ಹಾಕೊಂಡು ಹೌದಲ್ರಿಪ್ಪ. ಹಾ ಹಾ ಯಾರಿಪ್ಪ ನಮ್ಮಪ್ಪ?
ಪೀರ್ಸಾ ಮುತ್ಯಾಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಬಸವಣ್ಣ, ಆ ದೇವರು ಇಸ್ಲಾಂ ಧರ್ಮದವರು ಇದ್ರು ಕೂಡ, ಆದ್ರೆ ಇಲ್ಲಿ ಪೂಜೆ ಮಾಡೋರು ಮತ್ತು ಸಮಾಜ ಎಲ್ಲ ಬ್ಯಾರೆ ಬ್ಯಾರೆ ಅದ.
ಸಲ್ಲಿಸುತ್ತ. ಏನ್ರಿಪ್ಪ? ಹೌದು. ಹೌದು ಹೌದು.
ಅದಕ್ಕ ಏನಂತಾರ ಬಸವಣ್ಣ?
ಹಾ ಹಾ. ಏನಂದರಿಪ್ಪ?
ದೇವನೊಬ್ಬ ನಾಮ ಹಲವತ್ತ ಕರೆದಾರ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ
ಏಕಲ್ಲ ಹಜಾರ್ ನಾಮತ್ ಕರ್ದಾರಿವ.
ನನಗ ಬರಂಗಿಲ್ಲ.
ಹೌದು.
ಅದಕ್ಕೆ ನನ್ನಪ್ಪ ಪೀರ್ಸ ಮುತ್ಯನ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಗ ಅಂತಂದಿಲ್ಲಿ ಕುಡಿಸ್ಯಾರ.
ಹೌದು. ಯಾವ್ಯಾವ್ರಿಪ್ಪ ಮ್ಯಾಳ್ಗಳು?
ಎಲ್ಲಾರ್ಗೂ ಗೊತ್ತೈತಿ, ಅದನ್ನ ಹೇಳಿ ಟೈಮ್ ಪಾಸ್ ಮಾಡೋದು ಬೇಡ.
ಇಲ್ಲಪ್ಪ ಇಲ್ಲ.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ತೋಟದ ವಸ್ತಿ ಇದ್ರು ಕೂಡ, ಮ್ಯಾಲ ಮೇಘರಾಜನ ಅರಬಟ್ಟ ಇದ್ರು ಕೂಡ, ಇವತ್ತು ಪೀರ್ ಸಾಬ್ ಮುತ್ಯನ ಸೇವೆ ಮಾಡೋಣ ತಿಳ್ಕೊಂಡು ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ತಂದಿ ಬಳಗಕ್ಕೆ ಒಂದು ಸಲ ನಮಸ್ಕಾರ.
ಹೌದು. ಏನ್ ಮಾಡ್ಯಾರಿವ? ಹೌದು. ಹೌದು. ಹೌದ್ರಿಪ್ಪ.
ಅಲ್ಲಿ ನಿಂತ ಹಾಡಿಕೆ ಕೇಳೋರ್ಗೆ ಎರಡು ಸಲ ನಮಸ್ಕಾರ.
ಓಕೆ.
ಇನ್ನು ಇಲ್ಲಿ ಮನಕೊಂದು ಹಾಡಿಕೆ ಕೇಳೋರ್ಗೆ ಹತ್ತು ಸಲ ನಮಸ್ಕಾರ.
ಹಾ, ಇವ್ರಿಗೆ ಲಗುಟ್ ಮಾಡ್ರಿ ನಮಸ್ಕಾರ, ಲಗುಟ್ ಕೇಳ್ತಾರ.
ಯಾಕಂದ್ರ ಮತ್ತ ಮುಂಜಾನೆ ಎದ್ದು ಇನ್ನೊಂದು ಹಾಡ್ರತ್ತ ಕಾಡಬಾರ್ದವ್ರು.
ಹೌದು ಹೌದು.
ಮಂಗಳಾರತಿ ಆಗುತ್ತಾನ ಹಿಂಗ ಸುಗರ್ ನಿದ್ದಿನ ಹತ್ಲಿ ಅವ್ರಿಗೆ.
ನೀವು ಹಾಡೋದ್ರಾಗ ಪಟ್ನ ಅವ್ರು ಹೇಳೋದ್ರಾಗ ಮಂಗಳಾರತಿ ಮಾಡ್ಕೊಂಡು ಊರ್ ಹೋಗ್ರಿ.
ಹಂಗಿಲ್ಲ.
ಹೌದು.
ಇನ್ ಏನನ ಅನತಬ್ರು ಬಳಗ ಕೂಡಿರಲ್ಲ, ನಿಮಗ ಹನ್ನೊಂದು ಸಲ ನಮಸ್ಕಾರ.
ಓಕೆ.
ಹಿಂಗ ಅಡ್ಡಾಡ್ಕೊತ ಹಾಡಿಕೆ ಕೇಳೋರ್ಗೆ ಹನ್ನೆರಡು ಸಲ ನಮಸ್ಕಾರ.
ಹೌದ್ರಿಪ್ಪ.
ಇನ್ನು ಯೂಟ್ಯೂಬ್ ಅಣ್ಣಗಳಿಗೆ ಹದಿನೈದು ಸಲ ನಮಸ್ಕಾರ.
ಹೌದೌದು, ಯೂಟ್ಯೂಬ್ ಹಚ್ಚಿ ಮಾಡ್ಕೊಂಡವ್ರಿ.
ಅವ್ರಿಗೆ ಬ್ಯಾರೆ ಮಾಡೋದದ.
ಹೌದು ಹೌದು.
ಇನ್ನು ನಮ್ಮ ಕಡೆನ ಕಾಲ್ ಮಾಡಿ ಕೂತವ್ರಿಗೆ ಇಪ್ಪತ್ತು ಸಲ ನಮಸ್ಕಾರ.
ಓಕೆ.
ಇನ್ನು ಬಸಣ್ಣ, ಇನ್ನು ನನ್ನ ಬಳಗ ಅಲ್ಲಿ ಅದ ನೋಡು,
ಏನಿವಾ ಕಳ್ಳ ಜಗಿತ್ತಪ್ಪ ಮುದುಕ್ಯ,
ಕಳ್ಳ ಹಂಗ ಇಲ್ಲ.
ಬಾಳ ಮಂದಿ ಕೂಡ್ಯಾರ ನಿಮ್ ಬಳಗ.
ನನ್ನ ಹಂಗ ನಾಕ್ ಹೋಗ್ಬೇಡ.
ಹೌದು.
ನಾಲ್ಕೇ ಮಂದಿ ಕೂಡಿದ್ರು ಕೂಡ ಗಚ್ಚಿ ಜಾಗ ಹಿಡಿದು ಮಸ್ತಾಗಿ ಕೂತಾರ.
ಏ ಕೂತಾರ ಕೂತಾರು.
ನನ್ನ ತಾಯಿ ಬಳಗಕ್ಕೆಲ್ಲ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕ ಅವ್ರು ಮಾತಾಡದಂದ್ರ ಚಂದ ಹಂಗೆ ಎರಡು ಮಾತು ಮಾತಾಡ್ರಿ, ಇಲ್ಲ ಸುಮ್ಮ ಹಾಡ ಹಾಡ್ರಿ.
ಯಾಕ?
ಇದ್ರಾಗ ಭೇದ ಭಾವ ಮಾಡ್ಲಕ್ ಹೋಗ್ಬೇಡ್ರಿ ನೀವು.
ಯಾರಿಗಿ?
ನನ್ನ ತಂದೆ ಬಳಗಕ್ಕೆ ಭೇದ ಭಾವ ಮಾಡ್ಲಕತ್ತೀರಿ.
ಹೆಂಗೋ?
ಇಲ್ಲಿ ಕುತ್ತಂತ ಅಣ್ಣಗಳಿಗೆ ತಮ್ಮಗಳಿಗೆ ಒಂದ್ ಸಲ ನಮಸ್ಕಾರ ಮಾಡ್ರಿ.
ಹೌದು,
ಹಿಂದ ಕುತ್ತಂತ ನನ್ನ ತಂದೆ ಬಳಗಕ್ಕೆ ಎರಡು ಸಲ ನಮಸ್ಕಾರ ಮಾಡ್ರಿ. ಹಿಂಗ ಒಂಬತ್ತು ಹತ್ತು ಹನ್ನೊಂದು ಸಲ ನಮಸ್ಕಾರ ಮಾಡ್ರಿ. ಇಲ್ಲಿ ಉದ್ದ ಕಾಲ್ ಮಾಡಿ ಕೂತವ್ರಿಗೆ ಇವ್ರಿಗೆ ಇಪ್ಪತ್ತು ಸಲ ನಮಸ್ಕಾರ ಮಾಡ್ರಿ.
ನಿನಗೆ ಏನಾಗ್ಯದ ಅದನ್ನ ಹೇಳು.
ಈ ಮಣ್ಣು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಆ
ಏ
ನಿಂದ ನನಗಿನ ಒಲೆ.
ಏನಂದಿ?
ಈ ಮಣ್ಣು ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ನೀವು?
ನಿನ್ನ ಕಲ್ಲು ತಗೊಂಡ್ ಹೋಗಿರ್ತಾರ, ನೀ ಮೊದಲು ಹೆಸರಿಟ್ಟು ಮಾತಾಡು.
ಯಾಕ್ರಿವಾ?
ಮನಸ್ಸಿನ ಕಂಪನಿ ಐತಿ ನನ್ನ ತಾಯಿ ಒಳಗಕ್ಕ.
ಅಕ್ಕವ್ರ ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪನಿ ಅಂತ ಕೇಳ್ರಿ.
ಯಾಕ ಯಾಕೋ ಯಾಕ
ನಾನು ನಾನು ಅಡಿಬೇಕಾದ್ರೆ
ಏನಾಗ್ಯದ? ನೀನ್ ಹಡಿಬೇಕಾದ್ರ ಮಣ್ಣು ತಿನ್ನಾಡ್ದಾರ.
ಹೌದು.
ನಿನ್ ಹಡಿಬೇಕಾದ್ರ ಮನಸ್ಸಿಂದ ಹಡ್ದಾರ ಬಸಣ್ಣ?
ಅರ್ಧಾರಿವ್ವ
ಯಾವ ನೀವು ಮನಸ್ಸಿಂದ ಹಡಿದಿರ ಇವನ್ ಹಡಿ ಇಲ್ಲತ್ತು.
ಕೇಳ್ರಿ ಅವ್ರು ಸುಳ್ಳು.
ನಿನಗೆ ಹೆಂಗ್ ಗೊತ್ತಾಗ್ಯದ ಬಸವಣ್ಣ?
ಅಕ್ಕವ್ರ ನಾನ್ ನೋಡ್ರಿ ಗುರ್ತಾಗಲ್ಲನ್ರಿ, ಎಷ್ಟ್ ಕೆಂಪು ಹುಟ್ಟಿ ನೋಡ್ರಿ.
ಯಾಕ ಹೆಂಗೋ ನೀ ಅದಕ್ಕ ನನ್ನ ತಾಯಿ ಬಳಗದ ಮೇಲೆ ಸಿಟ್ಟು ಮಾಡ್ಕೊಳಕ್ ಹೋಗಬೇಡ ಬಸಣ್ಣ. ನನ್ನ ತಾಯಿ ಬಳಗಕ್ಕ ಯಾಕ ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಇಂಥ ಅಡವಿ ವಸ್ತಿಯೊಳಗ ಹಗಲು ಹೊತ್ತಿನ್ಯಾಗ ಹೆಣ್ಮಕ್ಳು ಮನಿ ಬಿಟ್ಟು ಹೊರಗೆ ಹೋಗಂತ ಪರಿಸ್ಥಿತಿ ಇದ್ರೂ ಕೂಡ ಇವತ್ತು ಪೀರ್ ಸಾಬ್ ಮುತ್ಯನ ಮೇಲೆ ನಂಬಿಕೆ, ವಿಶ್ವಾಸ, ಭಕ್ತಿಯನ್ನ ಇಟ್ಟುಕೊಂಡು ಇವತ್ತು ಬೆಳ್ಳ ಬೆಳತನ ನನ್ನ ಅಪ್ಪನ ಸೇವಾ ಮಾಡಿದ್ರ ನನ್ನ ಸಂಸಾರ, ನನ್ನ ಬಾಳಿ ಚಂದಂಗಿರ್ತೈತೆ ಅಂತ ತಿಳ್ಕೊಂಡು ಎಲ್ಲಾ ನನ್ನ ತಾಯಿ ಬಳಗದವ್ರು ಭಕ್ತಿ ಪೂರ್ವಕವಾಗಿ ಕೇಳಾಕ ಕೂಡ್ಯಾರ.
ಹೌದು. ಆಹಾ. ಹೌದು. ಹಾ. ಅಕ್ಕವ್ರ
ಹೆಂಗ ಕೂತ್ ಹೆಂಗ ಸಂಪ್ರದಾಯ, ಹೆಂಗ ಎಂತ ಸಂಸ್ಕಾರ ಇಲ್ಲಿ ಐತಿ ನೋಡು ಬಸಣ್ಣ.
ಎಂತ ಸಂಸ್ಕಾರ ಐತ್ರಿವ?
ಈಗೆಲ್ಲಾ ಹೆಣ್ಮಕ್ಳ ಪದ್ಧತಿ ಹೋಗಿಬಿಟ್ಟದ.
ಹೌದು.
ಆದ್ರೆ ಈ ಗ್ರಾಮದೊಳಗ ಸಂಸ್ಕಾರ ಪದ್ಧತಿ ಇನ್ನ ಉಳ್ದದ.
ಹೆಂಗ್ ಉಳ್ದತ್ರಿವ?
ಹೆಂಗ್ ಉಳ್ದದ ನೋಡು ಬಸಣ್ಣ.
ಹೆಂಗ್ರಿಪ್ಪ?
ನನ್ನ ತಾಯಿ ಬಳಗದವ್ರು ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಹೆಂಗ ಕೂತಾರ?
ಹೆಂಗ್ ಕೂತಾರಿವ?
ತಲೆ ತುಂಬ ಸೆರಗ ಹೊಚ್ಕೊಂಡು, ತಲೆ ತುಂಬ ಹೂವ ಮುಡ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು ಸಾಕ್ಷಾತ್ ಚಿಂಚಲಿ ಮಾಯಕ್ಕ ಬಂದ ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹಚ್ಕೊಂಡು ನೋಡ್ಕೊಂಡು ಹಚ್ಕೊಂಡು ಹೌದಾ?
ಸಾಕ್ಷಾತ್ ಸೌದತ್ತಿ ಎಲ್ಲಮ್ಮ ಬಂದು ನಮ್ಮ ಎದುರಿಗೆ ಕುಂತಂಗಾಗ್ಯದ.
ಹೌದು. ಹಸನ್ಯಾ ತ್ಯಾನ್ ಚಿಂಚಿನಿ ಮಾಯಾಕ ಸೌದತ್ತಿ ಎಲ್ಲ ಮ್ಯಾನ್ ಚಸ್ಮಾ ಹಾಕೊಂಡ್ ಕುಂತಾಳ್ರಿ.
ಬಸಣ್ಣ ನನ್ನ ಬಡಿಸಿ
ಇಲ್ಲ ಅಂದ್ರ ದೇವರಿಗೆ ಚಸ್ಮಾ ಬಂದ ಕಣ್ಣು ಬಂದಂಗ ಆಯ್ತು, ನಂಬರ್ ಬಂದಂಗ ಐತ್ರಿ.
ಹಂಗಿಲ್ಲ.
ಹೌದು,
ದಯವಿಟ್ಟು ನಿಮ್ಮ ಮನೆ ಮಕ್ಕಳಂಗ್ ಮಾತಾಡ್ತೀವಿ, ತಪ್ಪು ತಿಳ್ಕೊಬೇಡ್ರಿ.
ಯಾರು ತಪ್ಪು ತಿಳ್ಕೊಬೇಡ್ರಿವ,
ಹಂಗೇನಾರ ಸಿಟ್ಟಿತ್ತಂದ್ರ ನಮ್ ಗಾಡಿಯಲ್ಲಿ ತರಬಿರ್ತೀವಿ, ನೀವು ಒಬ್ಬ ಇದ್ದಾಗ ಹಾಕಿ ಬಿಡಿರಿ.
ನಾವ್ ಒಟ್ಟ ಹೊರಗ್ ಬರಲ್ರಿ.
ಅದಕ್ಕ ಇರ್ಲಿ ಬಸಣ್ಣ, ಆ ಯಾವತ್ತು ಹಿಂಗ ನಗನಗತಾ ಇರ್ರಿ.
ಹೌದು ಹೌದು
ಆ ಪೀರ್ ಸಾಬ್ ಮುತ್ಯ ನಿಮ್ ಮನಿ ಒಳಗ, ನಿಮ್ಮ ಸಂಸಾರದೊಳಗ ವರ್ಷ ಪೂರ್ತಿ ಇದೇ ನಗುವನ್ನ ಇಡ್ಲಿ.
ಹೌದು
ನಿಮ್ಮ ಹೆಂಡ್ರು, ನಿಮ್ಮ ಮಕ್ಕಳ ಜೋಡಿ, ನಿಮ್ಮ ಗಂಡ, ನಿಮ್ಮ ಸಂಸಾರ ಜೋಡಿ ವರ್ಷ ಪೂರ್ತಿ ಚೆನ್ನಾಗಿರುವಂಗ ಆಶೀರ್ವಾದ ನನ್ನಪ್ಪ ಪೀರ್ ಸಾಬ್ ಮುತ್ಯ ಕೊಟ್ಟು ಕಾಪಾಡ್ಲಿಕ್ಕೆ ಒಂದು ಬೇಡಿಕೆ ಇಟ್ಟುಕೊಂಡು.
ಹೌದು. ಅಕ್ಕವ್ರ ನೋಡ್ರಿ, ತಾಯಿ ಬಳಗ ಅವ್ರಿಗೆ ಹಾ
ನಿಮಗೆಲ್ಲ ಏನಾಗೈತಪ್ಪ? ನೀವು ಹೇಳಿ ಹೊಡೆಸ್ಕೊಳ್ಳೋರು, ಅದು ನನ್ನ ಕರೆ ಕರೆ ಕಳಬಳ್ಳಿ.
ಇಲ್ಲೊಂದು ಮಾತು ಹೇಳ್ತೀನಿ ನಿಮಗ.
ಯಾಕ
ನನ್ನ ತಾಯಿ ಬಳಗ ಎಷ್ಟು ಚಂದ ಹೇಳಿದ್ರಿ ನೀವು.
ಏನತ್ತ?
ಗಂಡ್ರು ಮಕ್ಕಳು ಚಂದ ಇರ್ಬೇಕಾದ್ರ ಪೀರ್ ಸಾಬ್ ಮುತ್ತಾಗ ಭಕ್ತಿಲಿ ದುಡ್ಕೋ ಅಂದ್ರಿ.
ಹೌದು,
ಪೀರ್ ಸಾಬ್ ಮುತ್ತಾಗ ಭಕ್ತಿಲಿ ದುಡ್ಕೋದ್ ಬ್ಯಾಡ. ನಮ್ಮ ಅವ್ವಗಳು ಒಂದ್ ಅಗದ ಮಾಡ್ಲಿ ಸಾಕ್ರಿ,
ಅಂದ್ರ ಗಂಡ ಚೆನ್ನಾಗಿ ಮನ್ಯಾಗ ಇರ್ಬೇಕಾದ್ರ ಏನು
ಒಂದ್ ಅಗದ ಮಾಡ್ಬೇಕ್ರಿ. ದಿನಕ್ಕ ಐವತ್ತು ರೂಪಾಯಿ ಕೊಡ್ಬೇಕ್ರಿ
ಯಾರಿಗೆ
ಅಪ್ಪಗಳಿಗ್ರಿ.
ಆ ಐವತ್ತು ರೂಪಾಯಿದಾಗ ಏನ್ ಸಿಗ್ತದ?
ಒಂದ್ ನೈಟಿ ದಿನ ಒಂದ್ ನೈಟಿ ಬರ್ತದ್ರಿ.
ಅದನ್ನ ಮುಂದೆ ಹೇಳೋದದ.
ಹೌದೌದು,
ಅದಕ್ಕ ತಾಯಿ ತಂದೆಗೆ ಏನು ಮಾಡ್ಬೇಕಾಗ್ಯದ?
ಮನಿ ಒಳಗೆ ಇಟ್ಕೋಬೇಕಾಗ್ಯದ್ರಿ ಇವ.
ತಾಯಿ ತಂದೆಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ ನ್ಯಾಯ, ನಿನಗ ಬೀಳುತ್ತದ ಹ್ಯಾಂಗ ಶನಿಯ. ಏನೆನ್ನ ಮಕ್ಕಳ ಹಾಕಲೆಲ್ಲ ಕೋಳ ತಿಳಿತಾಗ ವಿಷಯ ಒಬ್ಬರ ತಲೆ ಮ್ಯಾಲ ಒಬ್ಬರ ಶರೀರ ಇದು ಮಣ್ಣಾಗಿ ಹೋಗ್ತದ ಶಿವನಿಗೆ ಮಾತ ಬಸವಣ್ಣ.
ಏನಿವ
ಆಗಲೇ ಒಬ್ಬ ಅಣ್ಣಾರು ಯಾರೋ ಹೂವಿನ ಮಲೆ ಹಾಕಿದ್ರ, ನಿಮ್ಮ ಹೆಸರು ಹೇಳ್ರಲ್ಲ?
ಏನ್
ಇಲ್ಲ, ಹೂವಿನ ಮಲೆ ಯಾರು ಹಾಕಿರಿ?
ಮುದುಕೋಣ ರೀ.
ಆ ಅಣ್ಣನ ಹೆಸರು ಅಣ್ಣ. ನಿಮ್ ಕಿವ್ಯಾಗ ಈ ಜೋಕುಮಾರ್ ಏನ್ ಹೇಳಿದನ ಅಣ್ಣ? ಕರೆ ಹೇಳಣ, ಏನಂದನ ಕರೆ ಹೇಳದ?
ಇಲ್ಲಿ ಮುದುಕುತ್ ಬಂದ್ ಹೇಳ್ಬಾರ್ದು, ಮುದುಕುತ್ ಬಾ ನಾ ಇಲ್ಲಿ ಬರ್ಲಿ ಕೆಲಸ
ಏ ಗಪ್ಪ ಅಣ್ಣ, ಏನಂದನ
ಮೈ ಕೊಡೋರಿ
ಅಣ್ಣ? ಈ ನಿಮ್ ಕಿವ್ಯಾಗ ಏನೋ ಹೇಳ ಕರೆ ಕರೆ.
ಊಟ ಮಾಡ್ಸನ್
ಏ ಗಪ್ಪ, ಬಂಡಾಸ್ ಮುಟ್ಟಿ ಸಾಕ್ಷಿ ಮಾಡಿ ಹೇಳಣ. ಏನಂದನ?
ಅವ್ರಿಗೊಂದು ಮನೆ ಕೊಡ್ರಿ.
ನಿನ್ನ ಜನ್ಮಕ್ಕ ನಾಚಿಕೆರೆ ಬರ್ತೈತಿ, ಹೇಳ ಹಾಕ್ತೈತೇನೋ ಹೂವಿನ ಮಾಲಿ.
ಅಕ್ಕವ್ರ.
ಯಾಕ
ನನ್ ಧರ್ಮನ ಅದೈತೆ ಹೇಳಿ ಹಾಕ್ಸೋಳ.
ಹಂಗಿಲ್ಲ.
ಹೌದು.
ಶಿವನಿಗೆ ಮಾತ ಕೊಟ್ಟದು ಮರತ ನೋಡಿತೀನಂತೆ ಮರತೆ ಸೇರಿದಿ ಕೆಟ್ಟ ಮನೆಯ ಧರ್ಮದ ಭಕ್ತಿ ಹಿಡಿಯಪ್ಪ ಯಾಕೆ ಹೋಗತಾನ ವಿಜಯ ಮರತು ಬೀಳದೋಡು. ಎಲ್ಲಕ್ಕಿ ಮಾನ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ ಮರೆಯ ಜಗದಾಗ ಆದ್ರೂ ಬಂದವ ದೊರೆಯ.
ಗುರುವಿನ ಝಳಕ ಆಗಿದ್ದ ಮುಂದ ಹರಿಯಲ ನದಿಯ ಅದಕ್ಕ ಅಂದ್ರ ಹಾಲದೊಳೆಯ. ಗುರುವಿನ ಸೇವಾ ಮಾಡ್ಯಾನೋ ದೇವ ಸತ್ತ ಭಕ್ತರಿಗಾಗಿ ಬಂದ. ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಗ್ಯಾನೋ ಕರೆಯ ಕಾಸಿನಿಂದ ಐತಿ ಮುತ್ತಿನ ಮಾಳಣ್ಣ ಕೂಸ ಬರ್ದಾರೆ ತ್ರಾಸ ಕಾಲಿನ ಸೇವೆಯ ಗುರುವಾಗಿ ಬಂದ್ರು. ಜಮಖಂಡಿ ತಾಲೂಕ ಬದಲಾಗಿ ಊರ ಬೆಳಸಾದ ಕಡೆಯ ಕಾಸಿನಿಂದ ಐತಿ ಮುತ್ತಿನ ಗೋಡೆಯ. ಮಾಳಣ್ಣ ಕೂಸ ಬರ್ದಾರೆ ತ್ರಾಸ ತಿಂದ ಕಾಲಿನ ಸೇವೆಯ ಗುರುವಾಗಿ ಬಂದ್ರು.